ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ನಲ್ಲಿಬೀಡು ನಿವಾಸಿಗಳಾದ ಶ್ರೀಯುತ ತಿಮ್ಮೇಗೌಡರು ಕುದುರೆಮುಖ KIOCLನ ನಿವೃತ್ತರು. ಅವರು ಇಲ್ಲಿಯ ಉದ್ಯೋಗಿಯಾಗಿದ್ದಾಗ ಊರಿನ ಅಭಿವೃದ್ಧಿಗಾಗಿ ನಿರಂತರ ಶ್ರಮಿಸಿದರು. ಕೇಂದ್ರ ಸರ್ಕಾರಿ ನೌಕರಿಯಾಗಿದ್ದರೂ ಕೂಡ ಯಾವುದೇ ಅಹಂ ಅಥವಾ ಸ್ವಾರ್ಥವಿಲ್ಲದೆ ಊರಿನ ಅಭಿವೃದ್ಧಿಗೆ ಕಂಪನಿ ಜೊತೆ ಹೋರಾಟ ನಡೆಸಿದರು. 1998 ಮತ್ತು 99ರ ಸಮಯದಲ್ಲಿ ನಲ್ಲಿಬೀಡು ತೂಗು ಸೇತುವೆಯಾಗಲು ಇವರೇ ಮುಖ್ಯ ಕಾರಣ. ಹೌದು, ನೆಲ್ಲಿಬೀಡು ಭದ್ರಾ ನದಿಯ ಆಚೆ ಇರುವ ಬಹುತೇಕ ಮನೆಗಳಿಗೆ ಆ ಕಾಲದಲ್ಲೇ ರಸ್ತೆ ಹಾಗೂ ವಿದ್ಯುತ್ ಸಂಪರ್ಕ ದೊರಕಲು ಇವರೇ ಮುಂದಾಳು. ಅವರ ಕಾಲದಲ್ಲಿ ಯಾರಿಗೆ ಏನೇ ಸಮಸ್ಯೆವಾದರೂ ಸಹಾಯ ಮಾಡುವಲ್ಲಿ ಒಂದು ಹೆಜ್ಜೆ ಮುಂದೆ ಇರುತ್ತಿದ್ದರು ಇವರು ಮತ್ತು ಇವರ ಸಮಾನ ಮನಸ್ಕರ ತಂಡ. ಒಂದು ಕಡೆ ಇವರ ಪತ್ನಿಯೂ ಕೂಡ ಭಾರಿ ಆರೋಗ್ಯವಾಗಿಲ್ಲ. 3 ಜನ ಮಕ್ಕಳು ಹಾಗೂ 2 ಮೊಮ್ಮಕ್ಕಳಿದ್ದಾರೆ. ಹಿರಿಯ ಮಗ ಉಮೇಶ್ ಎಂಬವರು ಕಳೆದ 6 ವರ್ಷಗಳಿಂದ ಕೈಕಾಲು ಸ್ವಾಧೀನ ಕಳೆದುಕೊಂಡು ತನ್ನ ಪ್ರತಿ ಕೆಲಸಕ್ಕೆ ಇತರರಿಗೆ ಅವಲಂಬಿತವಾಗಿದ್ದಾರೆ. ಇವರಿಗೆ ಮಡದಿ ಹಾಗೂ 2 ಹೆಣ್ಣು ಮಕ್ಕಳಿದ್ದು ಜೀವನ ಭಾರೀ ದುರಸ್ತಿಯಲ್ಲಿದೆ. ಇವರ ಎರಡನೇ ಮಗಳು ಹುಟ್ಟಿನಿಂದಲೇ ಆರೋಗ್ಯದ ಸಮಸ್ಯೆ ಇರುವ ಕಾರಣ ಮದುವೆ ಆಗದೆ ಮನೆಯಲ್ಲಿ ಇವರ ಜೊತೆಯೇ ವಾಸವಾಗಿದ್ದಾರೆ. ಸದ್ಯ ಕಿರಿಯ ಮಗನ ಮೇಲೆ ಸಂಸಾರದ ಪೂರ್ಣ ಹೊರೆ ಇದ್ದು ಈಗಲೇ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಕೊಂಡು ಚಿಕಿತ್ಸೆ ಕೊಡಿಸುತ್ತಿದ್ದಾರೆ. ತನ್ನ ಒಳ್ಳೆ ದಿನಗಳಲ್ಲಿ ಊರಿಗಾಗಿ ಸಹೋದರ ಕುಟುಂಬ ನೋಡಿಕೊಳ್ಳುವುದರಲ್ಲಿ ಮುಂಚೂಣಿಯಲ್ಲಿದ್ದ ತಿಮ್ಮೇಗೌಡರು ಮತ್ತು ಮನೆಯವರನ್ನು ಇಂಥ ಸ್ಥಿತಿಯಲ್ಲಿ ನೋಡಲು ತುಂಬ ಬೇಸರವಾಗುತ್ತಿದೆ. ದಯವಿಟ್ಟು ಸಹೃದಯಿ ಬಂಧುಗಳು ತಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದಾರೆ. ಈ ವಿಡಿಯೋವನ್ನು ಅತಿ ಹೆಚ್ಚಾಗಿ ಶೇರ್ ಮಾಡುವ ಮೂಲಕ ಇವರಿಗೆ ಸಪೋರ್ಟ್ ಮಾಡಿ.
ನೀವು ಊರಿನವರು, ಇಲ್ಲೇ ಇವ್ರಿಗೆ ಸಹಾಯ ಮಾಡಿದ್ರಂದು ಗೊತ್ತಾಯಿತು. ನೀವು ಇವ್ರ ಬಗ್ಗೆ ಒಂಚೂರು.
ಧನ್ಯವಾದಗಳು.
ಇವರು ಮಗನಿಗೆ ಹುಷಾರಿಲ್ದಾನೆ ಒಂದು 5ರಿಂದ 6 ವರ್ಷ ಮೇಲಾಯಿತು. ತುಂಬ ಗಟ್ಟಿ ಇದ್ದರು, ತನ್ನಷ್ಟಕ್ಕೆ ಸೊಂಟದ ಕೆಳಗಡೆ ಬಲ ಇಲ್ದಾನೆ ತುಂಬ ಕಡೆ ಹೋದರು, ಖರ್ಚು ಮಾಡಿದರು. ಇವಾಗ ಏನೂ ಇದಿಲ್ದಾನೆ ಇಲ್ಲ ಹಾಸಿಗೆಲೇ ಮಲಗಿದ್ದಾರೆ. ಈಗ ಒಂದು 10 ದಿವಸದ ಹಿಂದೆ ಪಾಪ ಇವ್ರ ಮನೆಯವರು ತುಂಬ ಗಟ್ಟಿ ಇದ್ದರು. ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಬಿದ್ದು ಸ್ವಲ್ಪ ತಲೆಗೆ ಪೆಟ್ಟಾಯಿತು. ಹಾಸ್ಪಿಟ್ಲಿಗೆ ಹೋದರು, ಅಲ್ಲಿ ಒಂದು 2ರಿಂದ 3 ಲಕ್ಷದವರೆಗೂ ಖರ್ಚಾಗತ್ತೆ ಅಂತ ಹೇಳಿದ್ದಾರೆ. ಇವಾಗಲೂ ಹಾಸ್ಪಿಟ್ಲಲ್ಲಿ ಇವ್ರದ್ದು ಆರ್ಥಿಕ ಪರಿಸ್ಥಿತಿ ತುಂಬ ಕೆಳಮಟ್ಟದಲ್ಲಿದೆ. ತುಂಬ ಬಿಟ್ಟು ತುಂಬ ಒಂದು 5-10 ಸಾವಿರ ಆದರೆ ಏನಾದ್ರು ಮಾಡೋ, ಲಕ್ಷಾಂತರ ರೂಪಾಯಿ ಮಾಡೋಷ್ಟಿಲ್ಲ. ತುಂಬ ಕಷ್ಟದಲ್ಲಿದ್ದಾರೆ. ಮಗನೂ ಹಾಸಿಗೆ, ತಂದೆನೂ ಹಾಸಿಗೆ. ಹಾಗಾಗಿ ಏನಾದ್ರು ಒಂದು ಸಹಾಯ ಆಗುತ್ತಾ ಅಂತ ನಾವು ನಿಮ್ಮನ್ನೆಲ್ಲ ಭೇಟಿ ಆದ್ವಿ.
ಮತ್ತು ಇನ್ನು ನಾವು ಇಷ್ಟು ಮುಂದೆ ಬಂದಿದೆ ಏನಕ್ಕಂದರೆ, ಇವತ್ತೇನು ಹಾಸ್ಪಿಟ್ಲಲ್ಲಿ ಮಲಗಿದ್ದಾರೆ ಇವ್ರ ಮನೆಯವರು, ಒಂದು ಟೈಮಲ್ಲಿ ನಮ್ಮ ಊರಿಗೆ ತುಂಬ ಹೆಲ್ಪ್ ಆಗಿದ್ದಾರೆ. ತುಂಬ ಎಲ್ಲರೂ ಸಮಸ್ಯೆಗೂ ಒಂದು ಹೆಜ್ಜೆ ಮುಂದೆ ಇರ್ತಿದ್ರು. ನಮ್ಮೂರಿಗೆ ರೋಡ್ ಮಾಡಿಸ್ಕೊಟ್ಟಿದ್ದಾರೆ, ಫೋನ್ ಮಾಡಿಸ್ಕೊಟ್ಟಿದ್ದಾರೆ, ಮತ್ತು ತೂಗು ಸೇತುವೆ ಮಾಡಿಸ್ಕೊಟ್ಟಿದ್ದಾರೆ, ತುಂಬ ಸಹಾಯ ಮಾಡಿದ್ದಾರೆ. ಅವ್ರ ಕಷ್ಟನ ನಾವು ನೋಡೋಕ್ಕಾಗ್ದೇ ನಿಮ್ಮನ್ನೆಲ್ಲ ಸಂಪರ್ಕಿಸಿ ನಮ್ಮ ಕೈಲೂ ಎಷ್ಟಾಯ್ತು ಅಷ್ಟು ಸಹಾಯ ಮಾಡುವ ಅಂತ ನಾವು ಬಂದಿದ್ದೀವಿ.
ನನ್ನ ಕೈಲಾದಷ್ಟು ಸಹಾಯ ಮಾಡಿ ನನ್ನ ಗಂಡನೊಂದು ಮನೆ ಸೇರಂಗೆ ಮಾಡಿಕೊಡಿ. ಭಾರಿ ಕಷ್ಟ ಅಂದರೆ ನಮ್ಮ ಕಷ್ಟ ಆ ದೇವರಿಗೆ ಗೊತ್ತು. ಕಷ್ಟ ಏನೂ ಇಲ್ಲ, ತುಂಬ ಕಷ್ಟದಲ್ಲಿದ್ದೀವಿ ನಾವು. ಸಹಾಯ ಮಾಡಿದಷ್ಟು ನನ್ನ ಗಂಡ ಬಂದು ಮನೆ ಸೇರಲಿ.
ಅಮ್ಮ, ಇದು ನಿಮ್ಮನೆ ಹುಷಾರಿಲ್ಲ ಅಂತ ಗೊತ್ತಾಯಿತು, ಹಾಗಾಗಿ ಬಂದ್ವಿ.
ಹಾಂ, ಅದೇ ಮನೇಲೇ ಬಿದ್ದರು, ತಲೆ ಸುತ್ತು ಬಿದ್ದು ಪೆಟ್ಟಾಯಿತು.
ಏನು ವಿಚಾರ ಅಂತ? ಹ್ಞೂ.
ನಮ್ಗೆ ಆದ ತಕ್ಷಣ ಗೊತ್ತಾಗಿಲ್ಲ, ಮನೇಲಿ ಯಾರೂ ಇಲ್ಲ, ಇಲ್ಲಿಗೆಲ್ಲ ಗಾಡಿ ವ್ಯವಸ್ಥೆ ಏನೂ ಇಲ್ಲ. ಅವಾಗ ಏನು ಮಾಡೋದು, ಸುಮ್ಮನೆ ಹೇಳ್ತಾ ಕರಿತಾ ಮನೇಲೇ ಕೂತು ಏನು ಮಾಡೋಕ್ಕೂ ಉಪಾಯ ಇಲ್ಲ, ವಯಸ್ಸು ಬೇರೆ ಆಗಿತ್ತು. ಹಾಗೆ ನಿಮ್ಗೆ ಏನು ಮಾಡಲಿ ಅಂತ ಮಗ ಬರೋ ತನಕ ಕಾದು ಮಗ ಬರೋಕ್ಕೂ ಹೇಳಿದೆ, ಅಪ್ಪ ಹಿಂಗಾಗಿದೆ ಕಣಮಮ್ಮಿ ಅಂತ. ಆಮೇಲೆ ಕರ್ಕೊಂಡು ಹೋಗಂತ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದರು ಏನು ನಮ್ಮ ಹತ್ರ ಸಾಧ್ಯ ಆಗಲ್ಲ, ಹಣ ಸಾಕಾಗಲ್ಲ ಅವ್ರನ್ನ ಉಳಿಸ್ಬೇಕಂದ್ರೆ. ಒಂದು ಸರಿ ನಮ್ಮ ಮಗ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಯಾರ್ಯಾರ ಮನೆಗೆ ಹೋಗಿ ಅವ್ರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು, ಏನಾದರೂ ಉಪಯೋಗ ಆಗಲ್ಲ. ತಿರ್ಗಾ ಮನೆಗೆ ಕರ್ಕೊಂಬಂದು ಮತ್ತೆ ಕರ್ಕೊಂಡು ಹೋದ್ರು. ಆದಷ್ಟು ನೋಡೋಣ, ಉಳಿಸೋಣ, ಏನಾಗಿ ಇನ್ನು ಯಾರಾದ್ರೂ ಸಹಾಯದಿಂದಾನೆ ನಾವು ಬದುಕೋದು ಬಿಟ್ಟರೆ ಮತ್ತು ನಮ್ಮ ಹತ್ರ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಈಗ ಎಲ್ಲಿದ್ದಾರಮ್ಮ ಅವರು?
ಹಾಸ್ಪಿಟ್ಲಲ್ಲಿದ್ದಾರೆ.
ಯಾವ ಎಲ್ಲಿ?
ಮಂಗಳೂರು ಫಸ್ಟ್ ಇಯರ್.
ಮಂಗಳೂರು ಫಸ್ಟ್ ಇಯರು.
ಹ್ಞೂ, ಫಸ್ಟ್ ಫಾದರ್ನೆಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಅಲ್ಲಿ ಏನೂ ಉಪಯೋಗ ಆಗಲ್ಲ ನಮಗೆ, ಸುಮ್ಮನೆ.
ಹ್ಞೂ. ಈಗ ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ?
ಈಗ ಸಾಧಾರಣ 3 ಲಕ್ಷ ಮೇಲೆ ಆಗ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ. ಡಾಕ್ಟ್ರ್ ಹೇಳಿದ್ದಾರೆ.
ಹಾಂ, ಇನ್ನೇನೋ ಮಗ ಅಲ್ಲಿದ್ದಾನೆ, ಅವನು ಬಂದು ಹೇಳಿದ ಮೇಲೆ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಕಷ್ಟ ಅಂದರೆ ನಾವೇನು ಮಾಡೋಕ್ಕೆ ನಮ್ಮ ಹತ್ರ ಸಾಧ್ಯನೇ ಇಲ್ಲ.
ಹ್ಞೂ
ಈಗ ತಗೊಂಡೋಗಿ ಹಾಸ್ಪಿಟ್ಲಿಗೆ ಹಾಕೀವಿ ಉಳ್ಸೋಣ ಅಂತ, ಹಣ ಬೇಕಲ್ಲ, ಕಷ್ಟದಲ್ಲೇ ಇರೋದು ನಾವು.
ಹ್ಞೂ. ಇದು ನಿಮ್ಮ ಮಗ ಇನ್ನೊಬ್ರಿಗೆ ಹುಷಾರಿಲ್ಲ ಮಗನಿಗೆ.
ಅದೇ ಇವನಿದ್ದಾರೆ ಮಗ, ಇವನೇ ಉಮೇಶ್.
ಹಾಂ, ಯಾರು? ಉಮೇಶ.
ಹ್ಞೂ,
ಎಷ್ಟು ಟೈಮ್ ಆಯ್ತಮ್ಮ ಅವರಿಗೆ?
6 ವರ್ಷ.
6 ವರ್ಷ. ಅವ್ರಿಗೆ ಏನಾಗಿದ್ದು?
ಅವನು ಇದ್ದಕ್ಕಿದ್ದಂಗೆ ಚೆನ್ನಾಗಿದ್ದವನು, ಇದ್ದಕ್ಕಿದ್ದಂಗೆ ಮತ್ತೆ ನಡೆಯೋಕ್ಕಾಗಲ್ಲ, ಅದು ಇದು ಅಂಥೇಳಿ ಮತ್ತೆ ಹಾಸಿಗೆನೇ ಬಿದ್ದುಬಿಟ್ಟ.
ಹಾಂ. ಹ್ಞೂ
ಆದಷ್ಟು ಮೆಡಿಸಿನ್ ಅದು ಇದು ಹಾಸ್ಪಿಟ್ಲ್ ಎಲ್ಲ ಮಾಡಿ ತೋರಿಸ್ತೀವಿ, ಆದ್ರೂ ಅವ್ನಿಗೆ ಗಟ್ಟಿ ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
2 ಹೆಣ್ಮಕ್ಳು, ಎಲ್ಲ ಕಷ್ಟದಲ್ಲೇ ಜೀವನ ಮಾಡ್ತಿರೋದು ಬಿಟ್ಟರೆ ಸುಖದಲ್ಲಿ ಯಾರೂ ಇಲ್ಲ. ನಾವು ಅವ್ನ ಮನೆ ಚೆನ್ನಾಗೇ ಇದ್ದರು, ಚೆನ್ನಾಗಿದ್ದಂಗೆ ಹಿಂಗಾಯಿತು.
ಹ್ಞೂ.
ಏನು ಮಾಡೋದು, ತುಂಬ ಕೆಲಸ ಮಾಡ್ತೀನಿ, ಆರಾಮಿಲ್ಲ, ಎಲ್ಲ ಕಷ್ಟದಲ್ಲೇ ಇದ್ದೀವಿ. ಈಗ ಯಾರ ಕೈಲಿ ಕೇಳೋದು, ಏನು ಮಾಡೋದು? ಈಗ ಹಾಸ್ಪಿಟ್ಲಾಗಿದ್ದಾರೆ, ನಮ್ಮ ಮನೆಗೆ ಕರ್ಕೊಂಬರಲೇಬೇಕಾ, ಹಣ ಕಟ್ಟಲೇಬೇಕಾ, ಏನು ಮಾಡೋದು?
ಇವರು ನೀವು ಹೇಳಿದ್ರಲ್ಲ ಅವರೇ ಅಲ್ವಾ ಎರಡನೇ ದೊಡ್ಡ ಮಗ? ಈಗ ಅಲ್ಲಿ ಆಸ್ಪತ್ರೆಯಲ್ಲಿರೋರು ನಿಮಗೆ ನಿಮ್ಮ ಮನೆಯವರು.
ನಮ್ಮ ಮನೆಯವರು.
ಇವರಿಗೀಗ ಎಷ್ಟು 6 ವರ್ಷ ಆಯಿತಾ?
ಮೊನ್ನೆ ಆದ್ರೂ ಮನೆಯವ್ರು ಅಲ್ಲಿದ್ದಾಗೆ ತುಂಬ ಸೀರಿಯಸ್ ಅಂತ ಕರ್ಕೊಂಡು ಅಲ್ಲಿ ಯಾರನ್ನಂತ ನೋಡಿ ನಾವು ಇದಕ್ಕೋಸ್ಕರ ಎಷ್ಟು ಗಂಡ ಹಂಗೆ ಮಗ ಹಿಂಗೆ ಅದನ್ನೆಲ್ಲ ನಮ್ಮಂತ ಜೀವ ಆಗತ್ತ ಜೀವ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ನಿಂತ ಸಾಕು
ಹ್ಞೂ ಇದು ನಿಮ್ಮ
ನಾನು ಪಿಕಪ್ ಓಡಿಸಿಕೊಂಡಿದ್ದೆ.
ಹ್ಞೂ.
ಈಗ 6 ವರ್ಷದಿಂದ ಡ್ರೈವಿಂಗ್ ಮಾಡೋಂಗಿಲ್ಲ, ಏನೂ ಇಲ್ಲ. ಬೇರೆ ಕೆಲಸ ಇಲ್ಲ. ಮಕ್ಕಳು 2 ಜನ ಚಿಕ್ಕವರು, ಶಾಲೆ ಕಷ್ಟ. ಮನೆಯವರು ನನ್ನ ನೋಡ್ಕೊಳ್ಳಿ, ಕೆಲಸಕ್ಕೆ ಹೋಗಂಗಿಲ್ಲ. ಅದು ನಿಮ್ಮ ಅಪ್ಪ ಬೇರೆ ಇತ್ತೀಚೆಗೆ ಭಾಳ ಸಮಸ್ಯೆ. ಬರೀ ಆಸ್ಪತ್ರೆ ಅಂತೇಳಿ ಒಂದು 6 ಲಕ್ಷ ಮೇಲೆ ಅವಾಗಿಂದ ಖರ್ಚಾಯ್ತು. ಅದು ಸಂಘದ ಸಾಲ ಅದು ಇದು ಎಲ್ಲ ಮಾಡಿ ಎಲ್ಲ ಭಾಳ ದೊಡ್ಡ ಸಮಸ್ಯೆಯಲ್ಲೇ ಇದ್ದೀವಿ. ಈಗೇನೆಂದರೆ ಇದ್ದು ನಿಲ್ಲಂಗೂ ಇಲ್ಲ. ನನಗೆ ವೀಲ್ ಚೇರು, ಡಿಸಬಿಲಿಟಿ ಗಾಡಿ ಬೇಕು, ಊಟ ಕೂಡ ಮಾಡಿಸ್ಬೇಕು, ಸ್ನಾನ ಮಾಡಿಸ್ಬೇಕು, ಪ್ರತಿ ಕೆಲಸ ಮಾಡಿಸ್ಬೇಕು, ಎಲ್ಲ ಇವರೇ ಬೇಕು. ಬೇರೆ ಕೈಯಲ್ಲಿ ಮಾಡೋಂಗಿಲ್ಲ ನಾವು. ಹಾಗಾಗಿ ಜೀವನ ಭಾಳ ಕಷ್ಟದಲ್ಲಿದೆ ಈಗ. ಎಂದರೆ ದಿನ ಖರ್ಚು ನಿಮಗೆ ಗೊತ್ತಿದೆ, ಮನೆ ಅಂದಮೇಲೆಲ್ಲ ಖರ್ಚಿದ್ದೇ ಇರ್ತದೆ. ಎಷ್ಟೇ ಸಿಂಪಲ್ ಮಾಡಿದ್ರು ಈಗ ಪರಿಸ್ಥಿತಿ ಭಾಳ ಕಷ್ಟ ಆಗಿದೆ. ಬರೀ ಆಸ್ಪತ್ರೆ ಮೊನ್ನೆ ಹೋಗಿ ಸ್ವಲ್ಪ ನರ್ಸಿಂಗ್ ಹೋಮಲ್ಲಿ ಒಂದು 30,000 ರೂಪಾಯಿ ಬಿಲ್ ಆಯಿತು. ನನಗೆ ಉಸಿರಾಡೋದಕ್ಕೆ ಆಗಲ್ಲ, ಹೆಚ್ಚಿಗೆ ಮಾತಾಡೋಕ್ಕೆ ಆಗೋದಿಲ್ಲ. ಮಳೆಗಾಲ ಶುರುವಾಯ್ತು ಅಂದರೆ ನಮಗೆ ಭಾಳ ಕಷ್ಟ, ಸ್ವಲ್ಪ ನಡು ಓಡಿದ್ರೆ ಆಗೋದಿಲ್ಲ. ಈ ಪರಿಸ್ಥಿತಿ ಇದೆ. ನಿಮ್ಮ ಈ ಸಂಘಟನೆ ನನಗೆ ಕೈಲಾದಷ್ಟು ಅಷ್ಟಿಷ್ಟು ಅಂತ ಹೇಳೋದಿಲ್ಲ, ಕೈಲಾದಷ್ಟು ಸಹಾಯ ಮಾಡಿ. ನನಗಿಂತ ಫಸ್ಟು ನಮ್ಮ ತಂದೆ ಹಾಸ್ಪಿಟ್ಲ್ ಇದ್ದಾರೆ, ಅವ್ರಿಗೊಂದು ಲಕ್ಷ ಮಾಡಿ ವ್ಯವಸ್ಥೆ ಮಾಡಿ. ನಮ್ಮನೆ ನಿಮಗೆ ಇದು ಮತ್ತೆ ಏನು ಹೇಳೋಕ್ಕೂ ಆಗೋದಿಲ್ಲ. ಅಷ್ಟೇ ನಾವು ಕೇಳ್ಕೊಳ್ಳೋದು. ನಿಮ್ಮ ಕೈ ಮುಗಿದು, ಕೈ ಮುಗಿದು ಯಾರಿಗೂ.
ನಿಮ್ಮಲ್ಲಿ ಕೇಳ್ಕೊತೀವಿ, ನಿಮ್ಮ ಸಹಾಯ ಮಾಡಿ. ನಾವು ಆದಷ್ಟು ಬೇಗ ಆದಷ್ಟು ಬೇಗ ಮಾಡಿ ಸ್ವಲ್ಪ ಏನಾರ ಸಹಾಯ ಮಾಡಿ.
ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು National media Karnataka ವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಮಲೆನಾಡಿಗರ ಧ್ವನಿ. ಸುದ್ದಿಯನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.